ಪಾವಗಡ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸೋಲಾರ್ ಪಾರ್ಕ್ ಅನ್ನ ಹೊಂದಿರುವಂತಹ ತಾಲೂಕಾಗಿದೆ. ಇಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಜಾಸ್ತಿ ಆಗುತ್ತಲೇ ಇದೆ. ಈ ವಿಚಾರ ಅಧಿಕಾರಿಗಳಿಗೆ ತಿಳಿಸಿದ್ರೂ ಇಲ್ಲಿ ಬಂದು ಹೋಗುವ ಪ್ರಯಾಣಿಕರಿಗೆ ಕನಿಷ್ಠ ಮೂಲಸೌಕರ್ಯಗಳನ್ನ ಒದಗಿಸಿಲ್ಲ. ಅದರಲ್ಲೂ ಕುಡಿಯುವ ನೀರಿಗಾಗಿ ಜನ ಪರದಾಡುವಂತಾಗಿದೆ. ದಿನಕ್ಕೆ ಸಾವಿರಾರು ಮಂದಿ ಪ್ರಯಾಣಿಕರು ಬಂದು ಹೋಗುತ್ತಿರುವ ಪಾವಗಡ ಬಸ್ ನಿಲ್ದಾಣದಲ್ಲಿ ನೀರಿನ ವ್ಯವಸ್ಥೆ ಮಾಡಿಲ್ಲ ಎಂದು ಇಲ್ಲಿನ ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರಿನ ಟ್ಯಾಂಕರ್ ವ್ಯವಸ್ಥೆ ಇದ್ದರೂ ಕೂಡ ಯಾವುದೇ ಅಧಿಕಾರಿಗಳು ನೀರಿನ ವ್ಯವಸ್ಥೆಯನ್ನ ಮಾಡಿಲ್ಲ ಅಂತ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ನಂದೀಶ್ ನಾಯಕ, ಪಾವಗಡ.
తీసుకోవాలి అంతే. బస్ స్టాండ్ ఫస్ట్ ఫ్రంట్లో రావాలా, ఇది తీసుకొని ఫ్రంట్లో రాండి. ఇది రా. నీళ్ళు సిక్తావా కుక్కోనికి ఏమన్నా అంత బాగుందా? జనం జాస్తి అవుతుంటారు కదా, ఎండ ఏమన్నా నీళ్ళు ఏమన్నా సిక్తావా బస్ స్టాండ్లో ఫ్రీగా?
ఫ్రీగా సిక్కెళ్దాన ఈడ.
దుడ్లు ఇచ్చే తీసుకోవాలా, ఫ్రీగా ఏది లేదు, కూకోనికి కూడా ఏది లేదు అంతే.
ఈడ ఉండాయి అంతే.
మీ ఎట్లా ఎవరన్నా కుంటోళ్ళు గుంటోళ్ళు వస్తే వాళ్ళకి ఏది లేదు సరిగ్గా సౌకర్యము, నీళ్ళే లేవు. చెప్పు.
తీసుకోవాలి ఆడ.
దుడ్లు ఎంత చార్జీకే ఉండదు మీకు, నీళ్ళు ఫ్రీ లేవు. ఇంత జనం వచ్చేతా కూడా నీళ్ళు లేవు.
ఏది లేవు.
లేవు. ಇಲ್ಲೆಲ್ಲ ಫ್ರೀ ನೀರು ಸಿಗುತ್ತಾ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ? ಇಷ್ಟೇ ಫ್ರೀ నీళ్ళు ఏం లేవా బస్ స్టాండ్లో? బస్ స్టాండ్లో ఫ్రీ నీళ్ళు ఏమేం లేవా? దుడ్లు ఇచ్చే కొనుక్కోవాలా దుడ్లు? ఫ్రీ నీళ్ళు ఏటి లేవు. ఇంత జనం వచ్చిపోతే ఫ్రీ నీళ్ళు ఏటి లేవు. ఎట్లా క్యాన్ ఎట్లా పది రూపాయలు ఇచ్చి తీసుకుంటే నీళ్ళు, దుడ్లు లేకుంటే వాళ్ళ పరిస్థితి.
పది రూపాయలు. వాడం పోలంతా పాణం పోయేది.
ನಿಮ್ಮ ಹತ್ರ ದುಡ್ಡು ಇಲ್ಲ, ಕೊಂಡ್ಕೊಳಕ್ಕಿಲ್ಲ, ಶಕ್ತಿ ಇಲ್ಲ. ಇಲ್ಲಿ ಏನು ನೀರು ಗೀರು ಏನು ಇಲ್ಲ.
ಎಷ್ಟದು ವಾಟರ್ ಬಾಟ್ಲು ತೋರ್ಸೋದು?
ಎಷ್ಟು ವಾಟರ್ ಬಾಟ್ಲು?
ಇಪ್ಪತ್ತು ರೂಪಾಯಿ. ಯಾವ ಊರು ಸರ್ ನಿಮ್ಮದು?
ಶೈಲ.
ಶೈಲಾಪುರ. ನಿಮ್ಮ ಹೆಸರು?
ಇಲ್ಲಿ ಪಾವಗಡ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿ ಬ- ಜನ ದಿನ ಬರ್ತಾ ಹೋಗ್ತಾ ಇರ್ತಾರೆ. ಫ್ರೀ ನೀರೇನ ಏನೋ ಮುನ್ಸಿಪಾಲ್ಟಿ ಅವ್ರು ಇಟ್ಟಿದ್ದಾರೆ ಇಲ್ಲಿ?
ಇಲ್ಲ ಇಲ್ಲ.
ಹಾ? ಒಂದ್ಸರಿ ಮಾತಾಡಿ. ಇಲ್ಲಿ ಫ್ರೀ ನೀರಿಲ್ಲ, ನಾವು ನಿಂತ್ಕೊಂಡೇ ಹೋಗ್ಬೇಕು. ಏನೋ ಚೇರ್ಗಳೇನೋ ಜಾಸ್ತಿ ಇದಾವೆ ಕುತ್ಕೊಳ್ಳೋಕ್ಕೆ. ಮತ್ತೆ ಮುದುಕರು ಅಂಥವ್ರೆಲ್ಲ ಬಂದ್ರೆ ಯಾವ ಥರ ಕುತ್ಕೋಬೇಕು ಇಲ್ಲಿ? ನೀರಿದಾವ ಇಲ್ಲಿ?
ನೀರಿಲ್ಲ.
ನೀರೇನಿಲ್ಲ. ಅಕಸ್ಮಾತ್ ನೀರ್ ಬೇಕು ಅಂದ್ರೆ, ದುಡ್ಡಿಲ್ಲ ಅಂದ್ರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಪ್ರಾಣನೇ ಹೋಗ್ಬಿಡುತ್ತೆ. ನಿಜ ಅಲ್ಲ? ಯಾರು ಕುತ್ಕೊಳಕ್ ಜಾಗ లేదా ఇక్కడ? ಕುತ್ಕೊಳಕ್ ಜಾಗ లేదా? ಕುತ್ಕೊಳಕ್ ಜಾಗ ಇಲ್ಲ ನಿನ್ಗೆ, ಶೀಟ್ ಇಲ್ಲ, ಇಲ್ಲೇನು. ಓಕೆ, ಪಾವಗಡ ಬಸ್ ಸ್ಟ್ಯಾಂಡ್ నీళ్ళు లేవు కదా, దానికి ఫోటో.
ಸ್ಟೂಡೆಂಟು, ನಾನು why are college student. ನನಗೆ ಕುಡಿಯೋದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತುಂಬ ಮುದುಕರು ಅವರೆಲ್ಲ ಸಾವಿರಾರು ಜನ ಬರ್ತಾರೆ. ಆದರೆ ನೀರು ಇಲ್ಲಿ ವ್ಯವಸ್ಥೆ ಇಲ್ಲ. ಬಸ್ ಸ್ಟಾಪಲ್ಲಿ ನೀರಿನ ಸಮಸ್ಯೆ ತುಂಬ, ಬಿಸಿಲಿದೆ, ಆದರೆ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಏನು ಮಾಡಬೇಕು? ಇದಕ್ಕೆ ಪರಿಹಾರ ಏನಾದರೂ ಗೌರ್ಮೆಂಟಿಂದ.
ಎಷ್ಟು ಎಷ್ಟು ನೀವು ಎಷ್ಟು ವರ್ಷಗಳಿಂದ ನೋಡ್ತಿದ್ದೀರಿ ಈ ತರ?
ಇಷ್ಟು ಎಷ್ಟೋ ವರ್ಷಗಳಿಂದ ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಆದರೆ ಒಂದು ತೊಟ್ಟು ಕುಡಿಯೋದಕ್ಕೆ ನೀರು ಸಮಸ್ಯೆ ಜಾಸ್ತಿ ಆಗಿದೆ, ನೀರೇ ಇಲ್ಲ. ಅದರಿಂದ ನೀವೇನಾದ್ರು
ಅಕಸ್ಮಾತ್ ನೀರ್ ಬೇಕಂದ್ರೆ ನೀವ್ ಏನ್ ಮಾಡ್ಬೇಕು ಇಲ್ಲಿ? ದುಡ್ಡು ಕೊಟ್ಟೆ ಕೊಡ ತಗೋಬೇಕಾ?
ಹಾ, ನೀರ್ ಬೇಕು ಅಂದ್ರೆ ದುಡ್ಡು ತಗೊಂಡೆ ಕೊ- ಕೊಂಡ್ಕೋಬೇಕು.
ಅಕಸ್ಮಾತ್ ದುಡ್ಡಿಲ್ಲ ಅಂತ ಅಂತ
ದುಡ್ಡು ಇಲ್ಲ ಅಂತ ಅಂದ್ರೆ ನಮಗೆ ನೀರ್ ಕುಡಿಯಕ್ ಗೊತ್ತಿನೂ ಒಂದು ತೊಟ್ಟು ಈ ನೀರು ಎಲ್ಲೂ ಸಿಗೋದು ಇಲ್ಲ ಇಲ್ಲಿ. ಏನ್ ಮಾಡ್ಬೇಕು? ಅದಕ್ಕೆ ನೀವೇ ಗೌರ್ಮೆಂಟ್ ಇಂದ ಪರಿಹಾರ ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊಂತ ಇದೀವಿ.
Thank you.
First ಹೆಂಗ್ ಸ್ಟಾರ್ಟ್ ಮಾಡಬೇಕು? ನನ್ನ ಹೆಸರು ಲಾವಣ್ಯ ಅಂತ. ನಾವು ವೈರನ್ ಕೋಟೆಯಿಂದ ಪಾವಗಡಕ್ಕೆ ಕಾಲೇಜಿಗೆ ಬರ್ತಾ ಇದ್ವಿ. ಇಲ್ಲಿ ನೀರಿನ ವ್ಯವಸ್ಥೆ ಏನೂ ಇಲ್ಲ, ಕುತ್ಕೊಳಕ್ ಜಾಗ ಇಲ್ಲ, ಸೀಟುಗಳೆಲ್ಲ ಮುರಿದೋಗ್ಬಿಟ್ಟಿದೆ.
ಕುತ್ಕೊಳಕ್ ಜಾಗ ಇಲ್ಲ. ಆ ಮುಸ್ಲಾಚಾರ ಯಾರಾದ್ರು ಕುತ್ಕೊಂಡ್ರೆ ಜಾಗ ಇಲ್ಲ.
ಅದ್ ಮುಸ್ಲಜ್ಜಿಯವ್ರಿಗೂ ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ನೀರ್ ನೀರು ಕುಡಿಯೋಕ್ಕೂ ವ್ಯವಸ್ಥೆ ಏನೂ ಇಲ್ಲ.
ನೀರ್ ಕುಡಿಯೋಕೆ ಮುಸ್ಲಾಚಾರ ಬರ್ತಾರೆ.
ಏನಾದರೂ ಸ್ಟೂಡೆಂಟ್ಸ್ ಗಲಾಟೆ ಆದರೂ ಇಲ್ಲಿ ವ್ಯವಸ್ಥೆ ಏನೂ ಇಲ್ಲ ಪೊಲೀಸ್ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಯಿಂದ.
ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ಇಲ್ಲ.
ಅದಕ್ಕಾಗಿ ಅಧಿಕಾರಿಗಳೆಲ್ಲ ಮಾತಾಡ್ಬಿಟ್ಟು ಇಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಪಾವಗಡ ತಾಲೂಕಿಗೆ ಎಲ್ಲರೂ ಕೋರಿ.
ಮಾಡಿದ್ವಿ ಏನು ಭಾರಿ ಒಳ್ಳೇದು. ಜನ ಇದ್ದಾರೆ ಇಲ್ಲಿ. ಅದಕ್ಕೆ ನೀರು ಬರಂಗೆ ಮಾಡಿದ್ರೆ ಏನೋ ಪಾಪ ನೀರು ಅನುಕೂಲ ಆಗುತ್ತೆ.
ತಮ್ಮ ಹೆಸರು?
ಮಾಡಕ್ಕೆ ಬರ್ತದಲ್ಲ.
ತಮ್ಮ ಹೆಸರು?
ಹಾಂ, ಪಾತಣ್ಣ.
ತಮ್ಮ ಹೆಸರು? ಪಾತಣ್ಣ.
ಎಷ್ಟು ದಿನದಿಂದ ನೀರು ಬರ್ತಿಲ್ಲ ಇಲ್ಲಿ?
ಏನಪ್ಪ ಗೊತ್ತಿಲ್ಲ ನಮ್ಗೆ.
ಮತ್ತೆ ಅಕಸ್ಮಾತ್ ಯಾರು ಮುದುಕರು ಇಂಥವ್ರು ಬಂದ್ರೆ ದುಡ್ಡು ಕೊಟ್ಟೆ ತಗೋಬೇಕಾ? ನೀರಿಲ್ಲ ಸಿಗಲ್ವಾ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ?
ದುಡ್ಡು ಕೊಟ್ಟರೆ ಮತ್ತೆ ತಗೋಬೇಕು, ಇಲ್ಲಾಂದ್ರೆ ಬರಲ್ಲ.
ದುಡ್ಡು ಕೊಟ್ರೆ ಮತ್ತೆ చెప్పండి.
చెప్తే సార్.
ಸುಸ್ತಾಗಿದೆ.
ಹ್ಞೂ ನೀರು లేక చాలా ఇబ్బంది.
ನನ್ನ ಹೆಸರು ಜಟಾಧರಯ್ಯ, ನಮ್ಮದು ರಾಜವಂತಿ. ಇಲ್ಲಿ ಸಾವಿರಾರು ಜನ ಬರ್ತಾ ಇರ್ತಾರೆ, ಕುಡಿಯೋಕೆ ನೀರಿಲ್ಲ. ಸಾವಿರಾರು ಜನ ಪಾಪ ಬಂದು ಬಂದು ನಮ್ಮ ಮುದುಕರು ದುಡ್ಡಿಗೆ ದುಡ್ಡಿಗೆ ಕೊಂಬಕ್ಕಾಗಲ್ಲ ನೀರು.
ಒಂದ್ ಬಾಟ್ಲ್ ಹತ್ತು ರೂಪಾಯಿ
ಹಾಂ, ಒಂದು ಬಾಟ್ಲು ಒಂದು ಬಾಟ್ಲಿಗೆ ಹತ್ತು ರೂಪಾಯಿ, ಅರ್ಧ ಲೀಟ್ರಿಗೆ.
ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ನೀರೇನಿಲ್ಲ, ಕುತ್ಕೊಳ್ಳೋದಕ್ಕೂ ಇಲ್ಲ.
ಬಸ್ ಸ್ಟ್ಯಾಂಡಲ್ಲಿ ನೀರೇನಿಲ್ಲ, ಬರೇ ಟ್ಯಾಂಕುಗಳೇ.
ನಿಮ್ಮಂತ ಮುದುಕರಿಗೆ ಒಳ್ಳೆ ಇದಿಲ್ಲ, ಕುತ್ಕೊಳ್ಳೋಕೆ ವಿಶ್ರಾಂತಿ ಗೃಹ ಇಲ್ಲ.
ಹಾಂ ಹಾಂ ವಿಶ್ರಾಂತಿ ಗೃಹ ಇಲ್ಲ, ಏನಿಲ್ಲ.
ಹ್ಮ್ ಎಷ್ಟು ವರ್ಷಗಳಿಂದ ಈ ತರ ಮಾಡ್ತಾ ಇದ್ದಾರೆ ಇವರು?
చాలా ಕಷ್ಟ ಆಗೋಗೈತೆ. ಈ ಥರ ಮಾಡ್ತಾ ಇದ್ದಾರೆ, ನೀರಿಲ್ಲ, ಬರೇ ಟ್ಯಾಂಕು, ಹ್ಞೂ ಬರೇ ಟ್ಯಾಂಕೆ, ನೋಡೋಕೆ ಬರೇ ಟ್ಯಾಂಕ್, ನೀರಿಲ್ಲ.
ಹಾ, ಉತ್ತರ ಹಾ,
ಅಲ್ಲ, ಎಷ್ಟು ವರ್ಷದಿಂದ ನೀರಿಲ್ಲ ಇದರಲ್ಲಿ?
ಅಲ್ಲೇ ಒಂದು ಇಪ್ಪತ್ತು ವರ್ಷದ ಮೂವತ್ತು ವರ್ಷದಟ್ಟು ಇಲ್ಲ ನೀರು, ಮೂವತ್ತು
ನೀರಿಲ್ಲ. ಏನು
ನೀರೇ ಇಲ್ಲ,
ವರ್ಷದಟ್ಟು ನೀರೇ ಇಲ್ಲ.
ಮುನ್ಸಿಪಾಲ್ಟಿ ಅವರು, ಯಾರು ಗೌರ್ಮೆಂಟ್ ಅವರು, ಯಾವ ಅಧಿಕಾರಿ
ಯಾರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ,
ಕೇಳೋರೇ ಇಲ್ಲ ನೀರ್ ಬಗ್ಗೆ
ಏನು ಮಾಡಿಲ್ಲ.
ಏನು ಮಾಡ್ತಾ ಇಲ್ಲ.
ಅಲ್ಲೇ.
Audio Jungle.